ಡಿಇ ಪ್ರೀತಿ ಸಿಬಿಎಸ್ಇ ಸ್ಕೂಲ್, ತಿಮ್ಮಸಂದ್ರ, ಚಿಂತಾಮಣಿ. ನಮ್ಮ ಶಾಲೆಯಲ್ಲಿ 2025-26ನೇ ಸಾಲಿನ pre school, LKG, UKG, grade 1 to grade 10 CBSE ಪಠ್ಯಕ್ರಮದ ದಾಖಲಾತಿ ಪ್ರಾರಂಭವಾಗಿದೆ. ನಮ್ಮಲ್ಲಿ IIT, JEE, NEET integrated coaching ಅನ್ನು ನೀಡಲಾಗುತ್ತಿದೆ. ನಮ್ಮಲ್ಲಿ scouts and guides, yoga, karate, dance ಮುಂತಾದ ಕೋ ಕರಿಕ್ಯುಲರ್, ಎಕ್ಸ್ಟ್ರಾ ಕರಿಕ್ಯುಲರ್ ಆಕ್ಟಿವಿಟೀಸ್ ತರಬೇತಿಯನ್ನು ನೀಡಲಾಗುತ್ತಿದೆ. ನಮ್ಮಲ್ಲಿ pre school lab, advanced computer lab, digital class rooms, advanced science lab ಜೊತೆಯಲ್ಲಿ ಪ್ರತಿ ಮಗುವಿನ ಸಂಪೂರ್ಣ ಅಭಿವೃದ್ಧಿಗಾಗಿ ಗಮನ ನೀಡಲಾಗುವುದು.
ಪರಿಶ್ರಮದಿಂದ ದೇಶ ಅಭಿವೃದ್ಧಿ ನಗರಸಭಾ ಅಧ್ಯಕ್ಷ ಆರ್ ಜಗನ್ನಾಥ್. ಚಿಂತಾಮಣಿ ನಗರದಲ್ಲಿ ಅದ್ದೂರಿ ವಿಶ್ವ ಕಾರ್ಮಿಕರ ದಿನಾಚರಣೆ ಆಚರಣೆ. ಕಾರ್ಮಿಕರು ಪರಿಶ್ರಮ ಪಟ್ಟಿದ್ದರಿಂದಲೇ ದೇಶದ ಅಭಿವೃದ್ಧಿ ಸಾಧ್ಯವಾಗಿದೆ ಎಂದು ಚಿಂತಾಮಣಿ ನಗರಸಭಾ ಅಧ್ಯಕ್ಷರಾದ ಆರ್ ಜಗನ್ನಾಥ್ ರವರು ಹೇಳಿದರು. ಇಂದು ಚಿಂತಾಮಣಿ ನಗರದ ಪ್ರವಾಸಿ ಮಂದಿರದಲ್ಲಿ ರಾಜ್ಯ ಟೈಲ್ಸ್ ಮತ್ತು ಗ್ರಾನೈಟ್ ಹಾಗೂ ಇತರೆ ಕಟ್ಟಡ ನಿರ್ಮಾಣ ಕಾರ್ಮಿಕರ ಸಂಘದ ವತಿಯಿಂದ ಕಾರ್ಮಿಕ ದಿನಾಚರಣೆ ಆಚರಿಸಲಾಯಿತು. ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದ ಅವರು, ದೇಶದಲ್ಲಿ ಕಾರ್ಮಿಕರಿಗೆ ದೊರೆಯಬೇಕಾದ ಸೌಕರ್ಯಗಳು ಇದುವರೆಗೆ ದೊರೆತಿಲ್ಲ. ಮೂಲ ಸೌಕರ್ಯಗಳ ಕೊರತೆಯಿಂದ ಕಾರ್ಮಿಕರು ತೊಂದರೆ ಅನುಭವಿಸುತ್ತಿದ್ದಾರೆ. ಸರ್ಕಾರ ಕಾರ್ಮಿಕರ ಸಮಸ್ಯೆಗಳನ್ನು ಬಗೆಹರಿಸಲು ಬಹಳಷ್ಟು ಯೋಜನೆಗಳನ್ನು ರೂಪಿಸಿದೆ ಎಂದು ಹೇಳಿದರು. ಈ ವೇಳೆ ಕಾರ್ಮಿಕರನ್ನು ಆತ್ಮೀಯವಾಗಿ ಸನ್ಮಾನಿಸಿ ಗೌರವಿಸಲಾಯಿತು. ಈ ಸಂದರ್ಭದಲ್ಲಿ ರಾಜ್ಯಾಧ್ಯಕ್ಷರಾದ ನಾರಾಯಣಸ್ವಾಮಿ, ಉಪಾಧ್ಯಕ್ಷ ಜಗದೀಶ್, ರಾಜ್ಯ ಪ್ರಧಾನ ಕಾರ್ಯದರ್ಶಿ ಧನಂಜಯಚಾರಿ, ರಾಜ್ಯ ಕಾರ್ಯಾಧ್ಯಕ್ಷರಾದ ಅಗ್ರಹಾರ ಮೋಹನ್ ಎಸ್, ರಾಜ್ಯ ಖಜಾಂಚಿ ಉದಯ್ ಸಿಂಗ್, ಜಿಲ್ಲಾ ಸಂಘಟನಾ ಕಾರ್ಯದರ್ಶಿ ಗಂಗರಾಜು, ರಾಜ್ಯ ಸಹ ಕಾರ್ಯದರ್ಶಿ ಅಬ್ದುಲ್ ಕಲೀಂ, ರಾಜ್ಯ ಸಂಚಾಲಕರಾದ ಶ್ರೀನಿವಾಸ್, ತಾಲೂಕು ಅಧ್ಯಕ್ಷರಾದ ನರಸಿಂಹಮೂರ್ತಿ, ನಗರ ಗೌರವಾಧ್ಯಕ್ಷರಾದ ಶ್ರೀನಿವಾಸ್ ಎಲ್, ನಗರಾಧ್ಯಕ್ಷರಾದ ಸಾದಿಕ್, ಖಜಾಂಚಿ ತಬ್ರೆಜ್, ಸಂಘಟನಾ ಕಾರ್ಯದರ್ಶಿ ನಾಗೇಂದ್ರ ಬಾಬು, ಮುಜಾಹಿದ್ ಪಾಷಾ, ಚೇಳೂರು ತಾಲೂಕು ಅಧ್ಯಕ್ಷರಾದ ವೆಂಕಟರಾಮ್ ರೆಡ್ಡಿ, ಕಲೀಂ ಪಾಷಾ, ರಘುನಾಥ್, ಮಂಜುನಾಥ್ ಸೇರಿದಂತೆ ಮತ್ತಿತರರು ಇದ್ದರು.
ರಾಜ್ಯ ಖಜಾಂಚಿ ಉದಯ್ ಸಿಂಗ್ ಅವರು ಮುಖಾಂತರ ಅಬ್ದುಲ್ ಕಲೀಂ, ಅಬ್ದುಲ್ ಕಲೀಂ, ಸಹಕಾರ್ಯದರ್ಶಿ ಅಬ್ದುಲ್ ಕಲಾಂ ಕಲೀಂ. ಹಲೋ ರಘು ರಘು. ರಾಜ್ಯ ಕಾರ್ಯದರ್ಶಿ. ರಾಜ್ಯ ನಮ್ಮ ರಾಜ್ಯ ಟೈಲ್ಸ್ ಗ್ರಾನೈಟ್ ಹಾಗೂ ಇತರೆ ಕಟ್ಟಡ ನಿರ್ಮಾಣ ಕಾರ್ಮಿಕರ ಸಂಘದ ವತಿಯಿಂದ ಸನ್ಮಾನ. ಬ್ರಹ್ಮ, ಜಿಲ್ಲಾ ಮಟ್ಟದ ಪದಾಧಿಕಾರಿ ಬ್ರಹ್ಮ ಬಂದಿದ್ದಾರಾ? ಊಟದ ವ್ಯವಸ್ಥೆ ಇದೆ, ಊಟ ಮಾಡ್ಕೊಂಡು ಹೋಗ್ಬೇಕು. ಮಹಿಳೆಯರಿಗೆ ಸನ್ಮಾನ ಆದ್ಮೇಲೆ ಪತ್ರಕರ್ತರ ಎಲ್ಲರೂ ವೇದಿಕೆ ಕರೆದು ಸನ್ಮಾನ ಪಡ್ಕೊಳ್ತೀವಿ. ಪತ್ರಕರ್ತರು ಎಲ್ಲರೂ ದಯವಿಟ್ಟು ವೇದಿಕೆ ಹತ್ರ ಸರ್, ದಯವಿಟ್ಟು ಪೊಲೀಸ್ ಇಲಾಖೆಯವರು ದಯವಿಟ್ಟು ವೇದಿಕೆ ಹತ್ರ ಬಂದು ಹೃತ್ಪೂರ್ವಕವಾದ ಧನ್ಯವಾದಗಳು ಅರ್ಪಿಸ್ತಾ ಇದ್ದೀವಿ.
ಸನ್ಮಾನವನ್ನು ಸ್ವೀಕರಿಸಿದವರು ಮತ್ತೆ ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ಎಲ್ಲ ಕಾರ್ಮಿಕ ಬಂಧುಗಳು ತಮ್ಮ ಆಸನಗಳಲ್ಲಿ ಆಸೀನರಾಗಬೇಕು. ಸನ್ಮಾನವನ್ನು ಅರ್ಪಿಸ್ತಾ ಇದ್ದೀವಿ.
ಅಷ್ಟೇ ಸಾವಧಾನವಾಗಿ ತಮ್ಮ ಆಸನಗಳಲ್ಲಿ ಆಸೀನರಾಗಬೇಕು. ದಯಮಾಡಿ ಕೂತ್ಕೊಳ್ಳಿ.
ಎಲ್ಲಪ್ಪ ರಾಜ್ಯಾಧ್ಯಕ್ಷರೇ ಕಾಣಿಸ್ತಾ ಇಲ್ಲ.
ಆಗಮಿಸಿದ ನಗರ ಕಾರ್ಯದರ್ಶಿ ಮಂಜುನಾಥ್ ಅವರು, ನಗರ ಕಾರ್ಯದರ್ಶಿ ಆಯ್ಕೆಯಾಗಿರುವ ಮಂಜುನಾಥ್ ಅವರು, ಕಾರ್ಯದರ್ಶಿ ಆಯ್ಕೆಯಾಗಿರುವ ಕಲೀಂ ಪಾಷಾ ಅವರಿಗೆ ಸನ್ಮಾನ.
ಇಲ್ಲ, ನಿಂತ್ಕೊಳ್ಳಿ ನಿಂತ್ಕೊಳ್ಳಿ ಎಲ್ಲ ಈ ಕಡೆ ನೋಡಿ. ಓಕೆ ಆಯ್ತು.
ಆಯ್ಕೆಯಾಗಿರುವಂತಹ ಮುಜಾಹಿದ್ ಪಾಷಾ ಅವರು ಸನ್ಮಾನವನ್ನು ಸ್ವೀಕರಿಸಬೇಕು. ವೇದಿಕೆಗೆ ಆಯ್ಕೆಯಾಗಿರುವಂತಹ ಕೋಟ್ಗೆ ಲಕ್ಷ್ಮೀಪುರ ಮೋತಿ ವೆಂಕಟೇಶ್ ಅವರು ವೇದಿಕೆಗೆ ಆಗಮಿಸಬೇಕು. ಈ ಒಂದು ನೆನಪಿನ ಕಾಣಿಕೆಯನ್ನು ತಮ್ಮ ಆಸನಗಳಲ್ಲಿ ಆಸೀನರಾಗಬೇಕು.
ಹತ್ರ ಹೇಳೋದು ಅವ್ರು ಹೇಳ್ತಾರೆ, ನೀವ್ ಏನಾದ್ರು ಬರ್ಲಿ, ನೀವೆಲ್ಲ ಬಂದು ಅವ್ರ ಹತ್ರ ಸಹಾಯ ಮಾಡಿ ಎಲ್ಲ ಮಾಡ್ಕೊಂಡ್ರೆ ನಿಮ್ಗೆ ಅನುಕೂಲ. ಇದರಲ್ಲಿ ಕೆಲವು ನಿಮ್ಗೆ ಅಂಶಗಳು ಹೇಳಕ್ ಇಷ್ಟಪಡ್ತೀನಿ. ಉಪವಾಸ ಸೌಲಭ್ಯಗಳಿರುತ್ತೆ, ಅರ್ಥ ಆಯ್ತಾ? ಶ್ರಮ ಸಾಮರ್ಥ್ಯ, ಟೂಲ್ ಕಿಟ್ಗಳು ಅವ್ರವ್ರ ಕೆಲಸ ಆಧಾರದ ಮೇಲೆ ಟೂಲ್ ಕಿಟ್ಗಳು ಕೊಡ್ತಾರೆ. ಪಿಂಚಣಿ ಸೌಲಭ್ಯಗಳಿರುತ್ತೆ, ಆಮೇಲೆ ವೈದ್ಯಕೀಯ ಸೌಲಭ್ಯಗಳಿರುತ್ತೆ, ಮದುವೆ ಸಹಾಯಧನ ಕೊಡ್ತಾರೆ, ಅದಕ್ಕೆ ಶೈಕ್ಷಣಿಕ ಸಹಾಯಧನ, ಆಮೇಲೆ ಅಂತ್ಯಕ್ರಿಯೆ ಧನ ಅಂತ್ಯಕ್ರಿಯೆ ಕೊಡ್ತಾರೆ, ದುರ್ಬಲತೆ ಪಿಂಚಣಿ ಸೌಲಭ್ಯಗಳು, ಹೆರಿಗೆ ಸೌಲಭ್ಯ, ತಾಯಿ ಮಗು ಸಹಾಯ ಹಸ್ತ, ಅಪಘಾತ ಪರಿಹಾರ, ಪ್ರಮುಖ ವೈದ್ಯಕೀಯ ವೆಚ್ಚ ಸಹಾಯಧನ. ಇವಾಗ ಪ್ರಮುಖ ಅಂದ್ರೆ ಆಕ್ಸಿಡೆಂಟ್ ಆಗ್ತದೆ, ಅದಕ್ಕೆ ಪ್ರಮುಖವಾದ ಅದರಲ್ಲೂ ಡಿಫ್ರೆನ್ಸ್ ಇರ್ತದೆ. ನೀವು ಪೂರ್ತಿ ಆಕ್ಸಿಡೆಂಟ್ ಆದಾಗ ಅದಕ್ಕೆ ಒಂದಷ್ಟು ಅಮೌಂಟ್ ಇದೆ, ಅರ್ಧ ಆದ್ರೆ ಅದಕ್ಕೊಂದು ಅಮೌಂಟ್ ಇದೆ, ಇದೆಲ್ಲ ಇರ್ತದೆ. ಸಮಾಜವಾದಿ ಪಕ್ಷಗಳು ಆಚರಿಸುವ ಸಂಭ್ರಮದ ಸಾರ್ವಜನಿಕ ಉತ್ಸವಕ್ಕೆ ಲೇಬರ್ ಡೇ ಮೇ ದಿನ ಅಥವಾ ಅಂತಾರಾಷ್ಟ್ರೀಯ ಕಾರ್ಮಿಕರ ದಿನಾಚರಣೆಯನ್ನು ಮೇ 1ನೇ ತಾರೀಕಂದು ಪ್ರಪಂಚದ ಹಲವು ದೇಶಗಳಲ್ಲಿ ಆಚರಿಸಲಾಗುತ್ತಿದೆ. ಇದರ ಹಿನ್ನೆಲೆ 1800 ಮೇಲೆ ನಡೆದ ದಮನಕಾರಿ ಘಟನೆಯನ್ನು ಇದರ ಹಿನ್ನೆಲೆಯಾಗಿ ಇಟ್ಟುಕೊಂಡಿದೆ.
ಕಾರ್ಮಿಕ ಪ್ರಭುತ್ವದ ಉದಯದ ವಾರ್ಷಿಕ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಯಾವ ದಿನಾಂಕ ಬರಲಿ ವಾರದಲ್ಲಿ ವಾರ್ಷಿಕ ದಿನ ಉತ್ಸವ ಎಂದು ನಿರ್ಧರಿಸಲಾಯಿತು. ಕಾರ್ಮಿಕ ದಿನಾಚರಣೆಯನ್ನು ಬಹುತೇಕ ರಾಷ್ಟ್ರಗಳಲ್ಲಿ ಮೇ ದಿನದಂದೇ ಆಚರಿಸಲಾಗುತ್ತದೆ. ಭಾರತದಲ್ಲಿ ಮೇ ದಿನವೇ ಕಾರ್ಮಿಕ ದಿನ. 20ನೇ ಶತಮಾನದ ಎರಡನೇ ದಶಕದ ದ್ವಿತೀಯಾರ್ಧದಲ್ಲಿ ಕಾರ್ಮಿಕ ಸಂಘ ಚಳವಳಿ ಪ್ರಭಾವ ಹೆಚ್ಚಾದಾಗಿನಿಂದ ಇದನ್ನೇ ಆಚರಿಸಲಾಯಿತು. ಮೇ ಮೊಟ್ಟ ಮೊದಲಿನ ಭಾರತೀಯ ಕಾರ್ಮಿಕರು ಇಂಗ್ಲೆಂಡ್ನಲ್ಲಿದ್ದ ಭಾರತೀಯ ಕಾರ್ಮಿಕರು ಭಾರತಕ್ಕೆ ಸ್ವಾತಂತ್ರ್ಯ ನೀಡಬೇಕೆಂದು ಘೋಷಿಸಿ ಒಳಗೊಂಡ ಪ್ರದರ್ಶನ ಚಿತ್ರಗಳನ್ನು ಹಿಡಿದು ಮೆರವಣಿಗೆಯಲ್ಲಿ ಅವರು ಹೈಡ್ ಪಾರ್ಕಿನ ಮೇ ದಿನದ ಉತ್ಸವ ಸಭೆಗೆ ಹೋದರು. ಭಾರತದಲ್ಲಿ ಇದನ್ನ 1927ರಿಂದ ಈಚೆಗೆ ಪ್ರತಿ ವರ್ಷವೂ ಕಾರ್ಮಿಕರು ಈ ದಿನ ಆಚರಿಸುತ್ತಿದ್ದಾರೆ. 1927ರಲ್ಲಿ ಮುಂಬೈಯಲ್ಲಿ ನಡೆದ ಉತ್ಸವದಲ್ಲಿ ಅನೇಕ ಕಾರ್ಮಿಕ
ಅದರಲ್ಲಿ ನೀವು ಡೆತ್ ಆಗಿದ್ದು, ನೀವು 60,000 ಪೆನ್ಷನ್ ತಗೊಂಡ್ಬೇಕಾದ್ರೆ ಡೆತ್ ಆದ್ರೆ, ನೀವು ಡೆತ್ ಆದ್ರೆ ನಿಮ್ಮ ಮಿಸಸ್ಗೆ, ನಿಮ್ಮ ಧರ್ಮ ಪತ್ನಿಗೆ 1,500 ರೂಪಾಯಿ ದುಡ್ಡು ಸಿಗತ್ತೆ. ಇದು ಸರ್ಕಾರದ ಒಂದು ನಿಯಮ ಚೆನ್ನಾಗಿದೆ. ಅದಕ್ಕಾಗಿ ದಯವಿಟ್ಟು ಎಲ್ಲರೂ ಕಾರ್ಡ್ ಮಾಡಿಸ್ಕೊಳ್ಳಿ. ನೀವು ಈ ಒಂದು ವಿಚಾರದಲ್ಲಿ ನಿಮ್ಗೆ ಹೇಳಕ್ಕೆ ಇಷ್ಟಪಡೋದಂತೆ ನಾನು ಕಾರ್ಡ್ ಮಾಡಿಸ್ಕೊಂಡು ಇನ್ನ ಮುಂದಿನ ದಿನಗಳಲ್ಲಿ ನಾವು ಸಂಘದ ಒಂದು ಸರ್ಕಾರದ ಸವಲತ್ತುಗಳು ಏನು ಬೇಕೋ ನನ್ನ ಕಡೆಯಿಂದ ನಿಮ್ಗೆ ತೋರಿಸ್ಕೊಡಕ್ಕೆ ನಾನು ರೆಡಿ ಆಗಿದ್ದೀನಿ. ಸರ್ಕಾರದ ಕಡೆಯಿಂದ ಸಿಗ್ಬೇಕಾದ ಸವಲತ್ತುಗಳು ನಾನು ಮುಂದೆ ನಿಂತು ನಿಮ್ಗೆ ಬಲವಾಗಿ ಹೇಳ್ತಾ ಇದ್ದೀನಿ. ನಾನು ಮುಂದೆ ನಿಂತು ನಿಮ್ಗೆ ಕೊಡ್ಸಕ್ಕೆ ನಾನು ಬದ್ಧನಾಗಿದ್ದೀನಿ ಅಂತ ಹೇಳ್ತಾ ಜೈ ಹಿಂದ್, ಜೈ ಕರ್ನಾಟಕ. ನಾನು ಮಾತು ಮುಗಿಸ್ತಾ ಇದ್ದೀನಿ. ಸರ್ಕಾರದಿಂದ ನಿಮ್ಗೆ 75% ದುಡ್ಡನ್ನ ರಿಕವರಿ ಮಾಡ್ಕೊಡ್ತಾ ಇದೆ. ನಿಮ್ಗೆ ನೀವು ಎಷ್ಟು ದಿವಸ ಬೆಡ್ ಮೇಲೆ ಮಲಗಿದ್ದೀರೋ ಅಷ್ಟು ದಿವಸ ಕಾಸನ್ನ ನಿಮ್ಗೆ ನಿಮ್ಮ ಕೂಲಿ ಸಮೇತ ಕಟ್ಕೊಡ್ತಾ ಇದೆ. ಯಾರಿಗೂ ಗೊತ್ತಿಲ್ಲ, ಯಾರೊಬ್ರಿಗೂ ಗೊತ್ತಿಲ್ಲ. ನಾವು ಅದನ್ನ ನಿಮ್ಗೆ ತಿಳಿಪಡಿಸಕ್ಕೆ ಅಂತ ಹೇಳ್ಬಿಟ್ಟು ಈ ತರ ಸಂಘ ಸಮಸ್ಯೆಗಳನ್ನ ಒಗ್ಗೂಡಿಸಿ ಈ ಒಂದು ನಮ್ಮಲ್ಲಿ ಎಲ್ಲರೂ ಒಗ್ಗಟ್ಟಾಗಿ ಕಾರ್ಮಿಕರು ಇವತ್ತು ಬಂದಿರೋದಕ್ಕೂ ಸಂತೋಷ ಆಗ್ತಾ ಇದೆ. ನನಗೆ ತುಂಬಾ ಸಂತೋಷ ಇದೆ. ಯಾಕಂತ ಹೇಳಿದ್ರೆ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದಿದ್ದೀರಾ, ಇನ್ನು ಆಚೆ ಇದ್ದಾರೆ, ನಮ್ಮ ಮಿತ್ರರೆಲ್ಲ ಆಚೆ ಕೂತಿದ್ದಾರೆ, ನಿಂತಿದ್ದಾರೆ ಎಲ್ಲ ಕಡೆಯಿಂದ. ನೋಡಿ, ಚೇಳೂರು ಕಡೆಯಿಂದ ಚೇಳೂರು ಅಧ್ಯಕ್ಷರು ಬಂದಿದ್ದಾರೆ. ನಮ್ಗೆ ತುಂಬಾ ಸಂತೋಷ ಆಗ್ತಾ ಇದೆ. ನಾವು ರಾಜ್ಯ ಮಟ್ಟದ ಸಂಘಟನೆ ಮಾಡಿದೀವಿ. ಈಗಾಗ್ಲೇ ಬೆಂಗಳೂರಲ್ಲಿ ನಮ್ದು ಒಂದು ಇದು ಕಚೇರಿ ಉದ್ಘಾಟನೆ ಇದೆ. ನಾವು ಇದನ್ನ ಇಲ್ಲಿ ಇವತ್ತು ಮಾಡ್ಬಿಟ್ಟು ಮತ್ತೆ ಇನ್ನೊಂದು ಕಚೇರಿ ಉದ್ಘಾಟನೆ ಇನ್ನೊಂದು ದಿವಸ ಇಟ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಇದ್ ಮಾಡ್ತಾ ಇದೀವಿ. ದಯವಿಟ್ಟು ಎಲ್ಲರೂ ಕಾರ್ಡ್ ಮಾಡಿಸ್ಕೊಳ್ಳಿ. ಮೊದಲನೇದಾಗಿ ಗುರುತಿನ ಚೀಟಿ ಪಡ್ಕೊಳ್ಳಿ. ನಿಮ್ ಕೆಲಸ ಕೊಡಿ, ಕಾರ್ಡ್ ಇರೋರು ನೋಡಿ ಕೆಲಸ ಮಾಡಿ. ಯಾಕಂತ ಹೇಳಿದ್ರೆ ನಾಳೆ ಬೆಳಗ್ಗೆ ತೊಂದರೆ ಇರಲ್ಲ.
ನಮ್ಮ ಲೋಕಲ್ ಅವ್ರಿಗೂ ಕೆಲಸ ಸಿಗತ್ತೆ, ಎಲ್ಲರೂ ಸುಖವಾಗಿರ್ತಾರೆ. ಇಲ್ಲಿರ್ತಕ್ಕಂಥವ್ರಿಗೆ ಫಸ್ಟ್ ನಾವು ಈ ಒಂದು ಅಭಿಯಾನ ಚಾಲು ಮಾಡ್ಬೇಕಾಗಿರೋದು ಇವತ್ತು ನಮ್ಮ ನಗರಸಭೆ ಅಧ್ಯಕ್ಷರಾಗಿರ್ಬೋದು, ನಮ್ಮ ಮಂಜುನಾಥ್ ಆಗಿರ್ಬೋದು, ನಮ್ಮ ರವಿ ಅವರು ಆಗಿರ್ಬೋದು, ನಮ್ಮ ಮೇಸ್ತ್ರಿಗಳಾದಂತ ರಾಮಕೃಷ್ಣ ಬಣ್ಣ ಅವರಾಗಿರ್ಬೋದು, ಎಲ್ಲ ಕಾರ್ಮಿಕರಿಗೂ ಏನ್ ಹೇಳ್ತೀನಿ ಅಂದ್ರೆ ಗಾಡಿ ಇರೋರ್ಗೆ ಕೆಲಸ ಕೊಡಿ. ನಮ್ಮ ಉದ್ದೇಶ, ಮೊದಲನೇ ಉದ್ದೇಶ ಏನಪ್ಪಾ ಅಂತ ಹೇಳಿದ್ರೆ ಗಾಡಿ ಇರೋರ್ಗೆ ಮೊದಲ ಉದ್ದೇಶ. ಸ್ಥಳೀಯವಾಗಿರ್ತಕ್ಕಂಥ ಯಾರೇ ಆಗಿರ್ಬೋದು ಸರ್, ನಮ್ಮಲ್ಲಿ ಇವಾಗ 320 ವರ್ಷಗಳಿಂದ 30 ವರ್ಷಗಳಿಂದ ಬಂದಿರತಕ್ಕಂಥ ಗ್ರಾನೈಟ್ ಅವರು, ಉತ್ತರ ಪ್ರದೇಶ ಅವರು, UP ಅವರು ಎಲ್ಲ ನಮ್ಮ ಜೊತೆಯಲ್ಲಿದ್ದಾರೆ. ನಾವೆಲ್ಲರೂ ಸರಿದೂಗಿಸ್ಕೊಂಡು ಹೋಗ್ತಾ ಇದೀವಿ ಇವತ್ತು. ಅಂತ ಒಂದ್ರಾಗಿ ಎಲ್ಲರೂ ಯಾವುದೇ ನಮ್ಮಲ್ಲಿ ಕುಲ ಮತ ಭೇದ ಭಾವ ಯಾವುದೂ ಇಲ್ಲ. ಇಲ್ಲಿ ಎಲ್ಲರೂ ಕಾರ್ಮಿಕರೇ, ನಾನು ಸಹ ಕಾರ್ಮಿಕನೇ ಅಂತ ಹೇಳ್ಬಿಟ್ಟು ಈ ನಿಮ್ಗೆ ಈ ವಿಚಾರ ತಿಳಿಸ್ತಾ ಇದ್ದೀನಿ. ಎಲ್ಲರೂ ಕಾರ್ಡ್ ಮಾಡಿಸ್ಕೊಳ್ಳಿ ದಯವಿಟ್ಟು. ಯಾರೂ ಕಾರ್ಡ್ ಇಲ್ದಿರ ಕೆಲ್ಸಕ್ಕೆ ಹೋಗ್ಬೇಡಿ. ಯಾಕಂತ ಹೇಳಿದ್ರೆ ನಾಳೆ ಬೆಳಗ್ಗೆ ಹೆಚ್ಚು ಕಮ್ಮಿ ಆದ್ರೆ ತುಂಬಾ ತೊಂದರೆ ಆಗ್ತದೆ ಸರ್. ನ್ಯಾಚುರಲ್ ಡೆತ್ ಆದ್ರೂ ನಿಮ್ಗೆ 75,000 ರೂಪಾಯಿ ದುಡ್ಡು ಸಿಗತ್ತೆ. ಮತ್ತೆ 60 ವರ್ಷ ಆದ್ರೆ.
ಹೋಗ್ಬಿಡಿ, ನಾನೇ ಕಾಂಟ್ರಾಕ್ಟರ್ ಅಂತ ಹೇಳ್ಬಿಟ್ಟು ಬಹಳಷ್ಟು ಜನಗಳ ಬಳಿ ಹೋಗಿ ಕೆಲವು ಕಳಪೆ ಕೆಲಸಗಳನ್ನ ಮಾಡಿ ಬೇರೆಯವ್ರಿಗೂ ಸಹ ನಿಜವಾಗಿ ಯಾರು ಕೆಲಸ ಮಾಡ್ತಾ ಇದ್ರೋ ಅವ್ರಿಗೂ ಸಹ ಕೆಟ್ಟ ಹೆಸರನ್ನ ತಗೊಂಡ್ಬರ್ತಾ ಇದ್ದಾರೆ. ಇದನ್ನ ನಾವು ದಯವಿಟ್ಟು ಎಲ್ಲರೂ ಪರಿಗಣಿಸಬೇಕಾಗುತ್ತೆ, ಬಹಳ ಗಂಭೀರವಾಗಿ, ಖಂಡಿತವಾಗಿ. ಯಾಕೆಂತಂದ್ರೆ ಮೊದಲು ನಾನು ಈ ವಿಷಯದಲ್ಲಿ ಹೇಳ್ಬೇಕಂದ್ರೆ ನಾನು ಸಹ ಒಬ್ಬ ಗಾರೆ ಕೆಲಸ ಮಾಡಿ ನಾನು ವಕೀಲ ವೃತ್ತಿಯನ್ನು ಪ್ರಾರಂಭಿಸಿದ್ದೀನಿ. ನನ್ನ ತಂದೆಯವರು ಸಹ ಗಾರೆ ಕೆಲಸದ ಮೇಸ್ತ್ರಿಯಾಗಿ ಕೆಲಸ ಮಾಡಿದ್ರು. ಬಹುಶಃ ಎಲ್ರಿಗೂ ಚಿರಪರಿಚಿತ ಅನ್ಕೋತೀನಿ, ನೀಲಿ ನಂಜುಂಡಪ್ಪ ಅಂತ ಹೇಳಿ. ನಾನು ಅವರ ಏಕೈಕ ಪುತ್ರ. ನಾನು ನನ್ನ ಬಿಡುವಿನ ವೇಳೆಯಲ್ಲಿ ಶಾಲಾ ಸಮಯದಲ್ಲಿ, ಕಾಲೇಜ್ ಹೋಗುವಂತ ಸಂದರ್ಭದಲ್ಲಿ, ಈವನ್ ನಾನು LLB ಮಾಡುವಂತ ಸಂದರ್ಭದಲ್ಲೂ ಸಹ ನನಗೆ ವೆಕೇಶನ್ ಏನು ನಮಗೆ ರಜೆ ಸಿಗುತ್ತಲ್ಲ, ಆ ಸಂದರ್ಭದಲ್ಲೂ ಸಹ ನಾನು ಗಾರೆ ಕೆಲಸವನ್ನ ಮಾಡಿ ನಮ್ಮ ತಂದೆಯ ಕಷ್ಟವನ್ನ ಕಣ್ಣಾರೆ ನೋಡಿ ಅನುಭವಿಸಿ ನಿಮ್ಮೆಲ್ಲರ ಕಷ್ಟವನ್ನು ನಾನು ಅನುಭವಿಸಿರುವಂತ ವ್ಯಕ್ತಿ ನಾನು. ಇವತ್ತು ಏನು ನನ್ನ ತಂದೆಯವರು ಓದಿಸಿದ್ರು, ಅನಕ್ಷರಸ್ಥರಾಗಿದ್ರು, ಓದಿಸಿ ನಮ್ಮನ್ನು ಒಂದು ಹಂತಕ್ಕೆ ತೆಗೆದುಕೊಂಡೋಗಿ ತಲುಪಿಸಿದ್ದಾರೆ. ನಾವು ಅವರಿಗೆ ಯಾವತ್ತೂ ಋಣ ಆಗಿರ್ತೀವಿ. ನನಗೆ ಈ ಗಾರೆ ಕೆಲಸದ ಒಂದು ಋಣ ನನಗೆ ಯಾವತ್ತೂ ಇದ್ದೇ ಇರುತ್ತೆ, ಯಾಕೆ ಇದರಲ್ಲೇ ನಾವು ಅನ್ನ ತಿಂದಿದ್ದೀವಿ. ಹಾಗಾಗಿ ನಿಮಗೆಲ್ಲರಿಗೂ ನಮ್ಮ ಈ ಒಂದು ಆ ಗಾರೆ ಕೆಲಸದ ವ್ಯಕ್ತಿಗಳಿಗಿರ್ಬೋದು, ನಮ್ಮ ಹೃದಯದಲ್ಲಿ ಅತಿ ಒಂದು ಉನ್ನತವಾದಂತಹ ಸ್ಥಾನವನ್ನ ನಾವು ಯಾವತ್ತೂ ಕೊಟ್ಟಿರ್ತೀವಿ ಅವರಿಗೆ. ಅವರಿಗೆ ನಾವು ಸದಾ ಚಿರಋಣಿಯಾಗಿರ್ತೀವಿ ಸರ್. ಈಗ ನಾನು ನಿಮ್ಗೆ ಇದಕ್ಕೆ ಮೊದಲು ಹೇಳಿದೆ, ಸ್ವಲ್ಪ ಮಟ್ಟಕ್ಕೆ ಕೆಲಸ ಕಲ್ತ್ಕೊಂಡ್ಬಿಡ್ತಾರೆ, ಮತ್ತೆ ಏನೋ ದೊಡ್ಡ ದೊಡ್ಡ ಕೆಲಸ ಮಾಡ್ಕೊಂಡು ಹೋಗೋದು, ಅವ್ರವ್ರ ಹತ್ರ ಹೋಗೋದು, ಇವೆಲ್ಲವೂ ಸಹ ನಾವು ಕಾಣ್ತಾ ಇದ್ದೀವಿ. ಮೊದಲು ಒಂದು ಸಾರಿ ಮನೆ ಕಟ್ಟಿದ್ರೆ ಒಂದು 20-30 ವರ್ಷಗಳವರೆಗೂ ಯಾರು ಆ ಕಡೆ ತಲೆ ಹಾಕ್ತಾ ಇರಲಿಲ್ಲ, ಅಷ್ಟು ಪರ್ಫೆಕ್ಷನ್ ಇರ್ತಾ ಇತ್ತು ಕೆಲಸದಲ್ಲಿ. ಈಗ ಮನೆ ಕಟ್ಟಿದ 6 ತಿಂಗಳಿಗೆ ಲೀಕೇಜು, ಮನೆ ಕಟ್ಟಿದ 6 ತಿಂಗಳಿಗೆ ಕ್ರ್ಯಾಕ್ಸು, ಇವೆಲ್ಲ ಆಗ್ತಾ ಇರೋದು ಏನಕ್ಕೆ, ಯಾವುದರಿಂದ ಆಗ್ತಾ ಇದೆ? ನಮ್ಮಲ್ಲಿ ಪರಿಣಿತಿಯ ಕಡಿಮೆ, ಎಕ್ಸ್ಪೀರಿಯನ್ಸ್. ಮತ್ತೆ ನಾವು ಜೂನಿಯರ್ ಆಗಿ ಕೆಲಸ ಮಾಡ್ತಿರ್ತೀವಲ್ಲ, ಅಡ್ವೊಕೇಟ್ ಜೂನಿಯರ್ ಆಗಿ ಅಂತ ಹೇಳ್ತೀವಿ, ಮೇಸ್ತ್ರಿಗಳ ಬಳಿ ಕೆಲಸ ಮಾಡ್ತಾ ಇರ್ತೀವಲ್ಲ, ಅವಾಗ ಸರಿಯಾದ ರೀತಿಯಲ್ಲಿ ಕಲ್ತ್ಕೊಳ್ಳೋದಿಲ್ಲ. ಆ ತರ ಆತರವಾಗಿ ನಾನು ದುಡ್ಡು ಸಂಪಾದನೆ ಮಾಡಬೇಕು, ಆ ತರ ಆದ್ರೂ ಬೆಳೆದ್ಬಿಡ್ಬೇಕು. ದಯವಿಟ್ಟು ಆ ಕೆಲಸ ಮಾಡಕ್ ಹೋಗ್ಬೇಡಿ. ನಾವು ಸಂಪೂರ್ಣವಾಗಿ ಪರಿಣಿತಿಯನ್ನು ಪಡೆದು ಕೆಲಸವನ್ನ ಮಾಡಿದ್ರೆ ದುಡ್ಡು ನಿಮ್ಮನ್ನು ಹುಡ್ಕೊಂಡ್ ಬರುತ್ತೆ, ನೀವು ಯಾರ ಹತ್ರಕ್ಕೂ ಹೋಗೋ ಅವಶ್ಯಕತೆ ಇರೋದಿಲ್ಲ.
ನೀವು ಯಾರ ಹತ್ರಕ್ಕೂ ಹೋಗೋ ಅವಶ್ಯಕತೆ ಇಲ್ಲ. ನಿಮ್ಮ ಬಳಿ ಆ ದೇವರು ನಿಮಗೆ ಒಳ್ಳೆ ಕೆಲಸವನ್ನು ಕೊಡ್ತಾನೆ, ಜೊತೆಗೆ ಲಕ್ಷ್ಮಿಯು ಸಹ ನಿಮ್ಮ ಮನೆ ಬಾಗಿಲಿಗೆ ಬಂದು ನಿಂತ್ಕೊಳ್ಳುತ್ತೆ. ಹಾಗಾಗಿ ಪ್ರತಿಯೊಬ್ಬರು ಕೆಲಸದ ಪರಿಣಿತಿಯನ್ನು ಪಡೆಯಿರಿ, ಬಹಳಷ್ಟು ಎತ್ತರವಾಗಿ ಬೆಳೀತೀರ. ಈ ಪರಿಣಿತಿ ಇಲ್ಲ ಅಂತಂದ್ರೆ ನಾವು ಕಷ್ಟ, ಅವ್ರು ಕಷ್ಟಾರ್ಜಿತ ದುಡ್ಡುಗಳಾಗಿರ್ತಾರೆ. ಸೊ ಹಾಗಾಗಿ ಕೆಲಸವನ್ನ ತೆಗೆದುಕೊಳ್ಳುವುದಕ್ಕಿಂತ ಮೊದಲು ತಾವೆಲ್ಲರೂ ಸಹ ಒಂದು ಪರಿಣಿತಿ ಪಡೆದಿರುವಂತಹ ವ್ಯಕ್ತಿಗಳ ಮುಂದೆ ಹೋಗಿ, ಆಮೇಲೆ ಪರಿಣಿತಿ ಪಡೆದಿರುವಂತಹ ವ್ಯಕ್ತಿಗಳ ಜೊತೆ ತಾವಿರಿ. ಬಹಳಷ್ಟು ನೀವು ಇನ್ನೂ ಹೆಚ್ಚು ಕಲ್ತ್ಕೊಳ್ತಾ ಹೋಗ್ತಾ ಇರ್ತೀರ. ನಿಮ್ಮ ಕೆಲಸದವರು ಅಷ್ಟೇ ಶಿಸ್ತುಬದ್ಧವಾಗಿ ಕೆಲಸ ಮಾಡ್ಕೊಳ್ಳಿ. ನಾನು ಕೆಲ ಕಡೆ ನೋಡ್ತಾ ಹೋಗ್ತಾ ಇದ್ದೀವಿ, ಬಹಳಷ್ಟು ಕೆಲವರು ಕೆಟ್ಟ ಚಟಗಳಿಗೆ ದಾಸರಾಗಿದ್ದೀರಿ. ಇದು ವಾಸ್ತವ, ನಾವು ಒಪ್ಕೊಳ್ಳೇಬೇಕಾಗಿದೆ. ಆದ್ರೆ ಅದರಿಂದ ಆಚೆ ಬರಬೇಕು. ಅದರಿಂದ ಆಚೆ ಬಂದು ನಾವು ಗಾರೆ ಕೆಲಸದವರು ಅಥವಾ ಏನು ಕಾಂಟ್ರಾಕ್ಟರ್ಸ್ ಏನಿದೀವಿ, ಅಥವಾ ಬಿಲ್ಡಿಂಗ್ ಕಟ್ಟುವಂತವ್ರು ಕಾರ್ಮಿಕರಿದ್ದೀವಿ, ನಾವು ಯಾರು ಯಾವುದಕ್ಕೂ ಕಡಿಮೆ ಇಲ್ಲ. We are also a noble profession. ನಂದು ನೋಬೆಲ್ ಪ್ರೊಫೆಷನ್ ಅಂತ ಗಟ್ಟಿಯಾಗಿ ಹೇಳ್ಕೋಬೇಕಾಗುತ್ತೆ ನಾವೆಲ್ಲರೂ. ನಮ್ಮದು ಗೌರವಾನ್ವಿತವಾಗಿರುವಂತ ಕೆಲಸ. ಗಾರೆ ಕೆಲಸ ಅಂತಂದ್ರೆ ಅಷ್ಟು ಸಾಮಾನ್ಯ ಕೆಲಸ ಅಲ್ಲ ಅಂತ ಫಸ್ಟ್ ತಿಳ್ಕೊಳ್ಳಿ ನೀವು. ಯಾವಾಗ ನಾವು ಆ ಕೆಲಸಕ್ಕೆ ನಾವು ಗೌರವ ಕೊಡ್ತೀವೋ ನಮ್ಮ ನಡವಳಿಕೆಯಲ್ಲೂ ಸಹ ಬದಲಾವಣೆಗಳಾಗುತ್ತೆ. ಆ ಬದಲಾವಣೆಗಳ ಮುಖಾಂತರವಾಗಿ ವಿಶ್ವಾಸವನ್ನು ಗಳಿಸ್ತೀವಿ. ವಿಶ್ವಾಸವನ್ನು ಗಳಿಸಿದಾಗ ಖಂಡಿತವಾಗಿ ಕೆಲಸ ನಮಗೆ ಬಹಳಷ್ಟು ಸಿಗುತ್ತೆ. ಆ ಬಹಳಷ್ಟು ಸಿಕ್ಕಿದಾಗ ನಮ್ಮ ಜೀವನವೂ ಸಹ ಬಹಳ ಆರಾಮಾಗಿರುತ್ತೆ. ಸೊ ಹಾಗಾಗಿ ನಾವು ಕಾರ್ಮಿಕರು ಬಹಳಷ್ಟು ತಿಳ್ಕೊಬೇಕಾಗಿರುವಂತಹ ವಿಚಾರ ಇದು ಅತಿ ಮುಖ್ಯ. ಇನ್ನೊಂದೇನಂತಂದ್ರೆ ಇವತ್ತು 141ನೇ ಕಾರ್ಮಿಕ ದಿನಾಚರಣೆ ಗೊತ್ತಿತ್ತು ಯಾರಿಗಾದ್ರು? 141ನೇ ಕಾರ್ಮಿಕ ದಿನಾಚರಣೆ ಇದನ್ನು ಭಾರತದಲ್ಲಿ ಮೊಟ್ಟ ಮೊದಲ ಬಾರಿಗೆ ಮದ್ರಾಸಲ್ಲಿ ಮಾಡ್ತಾರೆ 1923ರಲ್ಲಿ. ನಮ್ಮ ಅಧ್ಯಕ್ಷರು ಹೇಳ್ದಂಗೆ ಚಿಕಾಗೋ ಅಮೆರಿಕಲ್ಲಿ 1983 ಇವೆಲ್ಲ 86 ಇವೆಲ್ಲ ನಡೀತು. ಭಾರತದಲ್ಲಿ ಮೊಟ್ಟ ಮೊದಲ ಬಾರಿಗೆ 1923ರಲ್ಲಿ ಮದ್ರಾಸ್ನಲ್ಲಿ ಮೊದಲ ಬಾರಿಗೆ ಯೋಚನೆ ಮಾಡ್ತಾರೆ. ಕಾರಣ ಕಾರ್ಯಕ್ರಮ ನಡೆಸ್ತಾರೆ. ಕಾರಣ ಏನಂತಂದ್ರೆ ಪ್ರತಿಯೊಬ್ಬರು ಇದಕ್ಕೆ ಮೊದಲು 10 ಗಂಟೆಗಳ ಕಾಲ ಕೆಲಸ ಮಾಡ್ತಾ ಇದ್ರು, ಕೆಲಸ ಮಾಡಿದ್ರೆ ಶೋಷಣೆಗೆ ಒಳಗಾಗ್ತಾ ಇದ್ರು. ಈ ಶೋಷಣೆಗಳನ್ನ ತಪ್ಪಿಸ್ಕೊಳ್ಳೋದಕ್ಕೋಸ್ಕರ ಅಂತೇಳಿ ಅದನ್ನ ಖಂಡಿಸ್ತಾ ಎಲ್ಲರೂ ಸೇರಿ 8 ಗಂಟೆಗಳ ಕಾಲ, ಯಾಕೆ ಬೇರೆ ಬೇರೆ ತರ ಪ್ರೊಫೆಷನ್ಗಳಲ್ಲಿ ಎಲ್ಲಾದ್ರೂ ಹೋದಾಗ 6 hours, 8 hours, 5 hours ಅಂತಿದೆ. ನಮ್ಗೆ ಯಾಕಿಲ್ಲ ಸ್ವಾಮಿ? ನಾವೇನು ಮನುಷ್ಯರಲ್ವಾ? ನಾವೇನು ಮನುಷ್ಯರಲ್ವೇನ್ರಿ? ಕಾರ್ಮಿಕರು ಸಹ ಮನುಷ್ಯರೇ ಅಲ್ವಾ? ಸೊ ಅವರ ಒಂದು ಕಷ್ಟವನ್ನ ಗಮನದಲ್ಲಿಟ್ಕೊಂಡು ಇಂಥ ಒಂದು ಉತ್ತಮವಾದಂತ ದಿನವನ್ನ, ಹೋರಾಟವನ್ನ ಮಾಡಿ ಈ ಒಂದು ಕಾರ್ಮಿಕ ದಿನಾಚರಣೆಯನ್ನ ಆಚರಣೆಗೆ ತಗೊಂಡ್ಬರ್ತಾರೆ. ನಾವು 8 ಗಂಟೆಗಳ ಕಾಲ ನಮಗೆ ಏನು ಕೆಲಸ ಮಾಡಬೇಕು ಅಂತಿದೆಯೋ ಅದನ್ನ ನಿಗದಿಯಾಗಿದೆ. ಸೊ ಯಾರೇ ಆಗ್ಲಿ ಕಾನೂನಿನ ಅಡಿಯಲ್ಲಿ 8 ಗಂಟೆಗಳು ಮಾತ್ರನೇ, ಅದಕ್ಕಿಂತ ಜಾಸ್ತಿ ಮಾಡುವಂಗೆ ಒತ್ತಾಯ ಮಾಡೋ ಹಂಗಿಲ್ಲ. ನಿಮ್ಮನ್ನು ಯಾರೇ ಆಗ್ಲಿ ಒತ್ತಾಯ ಮಾಡುವಂತಿಲ್ಲ. ಅಂತ ಸಮಸ್ಯೆಗಳು ಬಂದಾಗ ತಾವು ಕಾನೂನಿನ ರಕ್ಷಣೆಯನ್ನು ಸಹ ತಾವು ಪಡ್ಕೋಬಹುದಾಗುತ್ತೆ. ಸೊ ಹಾಗಾಗಿ ಬಂಧುಗಳೇ, ನೀವೆಲ್ಲರೂ ಸಹ ಅತಿ ಕಷ್ಟಾತಿ ಕಷ್ಟಗಳಿಂದ ಈ ಕೆಲಸಗಳನ್ನ ಕಲ್ತ್ಕೊಂಡು ಹಾರ್ಡ್ ವರ್ಕ್ ಮಾಡಿ ಒಂದು ಮೇಲೆ ಬರ್ತಾ ಇರ್ತೀರಾ. ಅದನ್ನ ಸದಾ ಉಳಿಸ್ಕೊಳ್ಳಿ, ನಂಬಿಕೆ ಬೆಳೆಸ್ಕೊಳ್ಳಿ, ಎಲ್ಲ ಜನರ ಜೊತೆ ನಂಬಿಕೆ ಬೆಳೆಸ್ಕೊಂಡು ಸಮಾಜಕ್ಕೆ ನಮ್ಮ ಕಾರ್ಮಿಕರು ಸಹ ಒಂದು ಮಾದರಿಯಾಗಿರ್ಬೇಕು ಅನ್ನೋದು ನನ್ನ ಆಸೆ ಹಾಗೂ ನೀವೆಲ್ಲರ ಬಯಕೆ ಅನ್ಸುತ್ತೆ. ನಾಳೆ ನಿಮ್ಮ ಮಕ್ಕಳು, ನಾನು ಇವಾಗ ನನ್ನ ತಂದೆಯವರು ಗಾರೆ ಕೆಲಸ ಮಾಡ್ತಾ ಇದ್ರು ಅಂತ ಹೇಳ್ಕೊಂಡು ನಾನು ಹೆಂಗೆ ಹೆಮ್ಮೆ ಪಡ್ತೀನೋ, ನಿಮ್ಮ ಮಕ್ಕಳು ಸಹ ನನ್ನ ತಂದೆ ಕಾರ್ಮಿಕರಾಗಿದ್ರು, ಗಾರೆ ಕೆಲಸ ಮಾಡ್ತಾ ಇದ್ರು, ಮತ್ತೆ ಗ್ರಾನೈಟ್ ಕೆಲಸ ಮಾಡ್ತಾ ಇದ್ರು ಅನ್ನುವಂಥ ವಿಚಾರ ಹೆಮ್ಮೆಯಿಂದ ಹೇಳ್ಕೋಬೇಕು. ಆ ಮಟ್ಟಕ್ಕೆ ನೀವು ನಿಮ್ಮ ವೃತ್ತಿಯನ್ನ ಗೌರವಿಸಿ ಕೆಲಸವನ್ನು ಮಾಡಬೇಕಾಗಿ ತಮ್ಮಲ್ಲಿ ವಿನಂತಿಸ್ಕೊಳ್ತೀನಿ. ಈ ಒಂದು ಸದುಪಯೋಗ ಸಣ್ಣ ಮಾತುಗಳನ್ನ ಹೇಳೋದಕ್ಕೆ ನನಗೆ ಅವಕಾಶ.